ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಪಂದ್ಯ ಮುಗಿದ ಬಳಿಕ ರೋಹಿತ್ ಹೇಳಿದ್ದೇನು, ಗಿಲ್ ಬಗ್ಗೆ ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಇಲ್ಲಿ ಪಕ್ಕ ಶಾಕ್ ಆಗಿದ್ದೀರಾ. ಇನ್ನು ಇಂಡಿಯಾ ವರ್ಸಸ್ ಬಾಂಗ್ಲಾ ನಿನ್ನೆ ಪಂದ್ಯದಲ್ಲಿ ನಮ್ಮ ಟೀಮ್ ಇಂಡಿಯಾ ಅದ್ಭುತ ಜಯಗಳಿಸಿತು. ಈ ಬಳಿಕ ರೋಹಿತ್ ಶರ್ಮಾ ಕೂಡ ಇಲ್ಲಿ ಪ್ರೆಸ್ ಕಾನ್ಫರೆನ್ಸಲ್ಲಿ ಮಾತಾಡಿದರೆ, ಇದರ ಗಿಲ್ ಮನಮೋಹಕ ಶತಕಕ್ಕೆ ಇದೀಗ ಇಡೀ ಇಂಡಿಯಾ ಫ್ಯಾನ್ಸ್ ಎಲ್ಲ ಸಖತ್ತಾಗಿ ಖುಷಿಯಾಗಿದ್ದಾರೆ. ಬಟ್ ಶುಭ್ಮನ್ ಗಿಲ್ ಬಗ್ಗೆ ಹೇಳಿದ್ದೇನಪ್ಪ ರೋಹಿತ್ ಶರ್ಮಾ ಅಂತ ಹೇಳಿದ್ರೆ ನೋಡ್ಬೋದು. ಶುಭ್ಮನ್ ಗಿಲ್ ಏನಪ್ಪ ಅಂದರೆ ಒಂಥರ ಕ್ಲಾಸ್ ಪ್ಲೇಯರ್ ಅಂತ ಹೇಳಿದರು. ಹೀಗಾಗಿ ಅವರು ಆಡುವ ವೇಗ ಏನಪ್ಪ ಅಂದರೆ ಅದರ ವೇ ಇದೆಲ್ಲ ಅದು ನಮಗೆ ಸರ್ಪ್ರೈಸ್ ಆಯಿತು. ಹೀಗಾಗಿ ಕಳೆದ ಲಾಸ್ಟ್ ಕಪಲ್ ಆಫ್ ಇಯರ್ಸಲ್ಲಿ ನಮ್ಮ ತಂಡಕ್ಕೆ ಅವರು ಅದ್ಭುತವಾಗಿ ಆಡ್ತಾ ಇದ್ದಾರೆ. ಇದು ಏನಪ್ಪ ಅಂದರೆ ನಮಗೆ ಒಳ್ಳೆಯ ಶುಭ ಸುದ್ದಿ ಅಂತಲೂ ಕೂಡ ಹೇಳಿದರು. ಚಾಂಪಿಯನ್ಸ್ ಟ್ರೋಫಿಗೆ ಅವರ ಮೊದಲ ಶತಕಕ್ಕೆ ನಾನು ಕೂಡ ಆಭಾರಿಯಾಗಿರ್ತೇನೆ ಅಂತ ರೋಹಿತ್ ಶರ್ಮಾ ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ಹೇಳಿದರು. ಬಟ್ ಇದು ಏನಪ್ಪ ಅಂದರೆ ಸದ್ಯಕ್ಕೆ ನಮ್ಮ ರೋಹಿತ್ ಶರ್ಮಾ ಅವರ ಮನದಾಳದ ಮಾತುಗಳಿವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮಗೆ ಇಂಡಿಯಾ ವರ್ಸಸ್ ಬಾಂಗ್ಲಾ ಪಂದ್ಯದ ಬಗ್ಗೆ ಹೇಗೆ ಅನಿಸುತ್ತಾ ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ಒಂದು ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. Thank you.